ನಮಸ್ಕಾರ. ತಣ್ಣೀರಾನೆ ಈಗಾಗಲೇ ತೀರೋಗಿ 3 ತಿಂಗಳು ಕಳೀತಾ ಹೋಗ್ತದೆ. ಇದು ಕೂಡ ಹಿಡ್ದಿದ್ದು ಅರಳಿ ಭಾಗದಲ್ಲಿ. ಹಿಡ್ದು ಇವತ್ತಿಗೂ ತಣ್ಣೀರಾನೆ ಅರಳಿ ಭಾಗದಲ್ಲಿ ಕೂಡ ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ. ಅವ್ನು ಯಾವುದೇ ಕೂಡ ಅವನು ವೈಲೆನ್ಸ್ ಆಗಿರೋಂಥ ಹಿಸ್ಟ್ರಿನೂ ಕೂಡ ಇರಲಿಲ್ಲ. ಸರಿ, ಅದನ್ನು ಹಿಡ್ದು ಬಂಡೀಪುರ ಫಾರೆಸ್ಟ್ಗೆ ಅಂತ ಬಿಡ್ತಾರೆ. ಆ ಫಾರೆಸ್ಟ್ಗೆ ಬಿಟ್ಟ ನಂತರ ಅದೇನೋ ಮಾಡ್ಕೊಂಡಿದೆ, ಸಡನ್ನಾಗಿ ಇದ್ದಂಥ ಜಾಗದಲ್ಲಿ ಇದ್ದಂಥ ಆನೆಗಳು ಇವನ್ನೆಲ್ಲ ಹೊಸ ಜಾಗ ನೋಡಿ ಅವ್ರನ್ನ ಹುಡ್ಕಲು ಶುರು ಮಾಡಿದೆ. ಆ ಹುಡ್ಕಾಟದಲ್ಲಿ ಏನು ಮಾಡಿದೆ, ಕೇರಳ ಬಾರ್ಡ್ರಿಗೆ ಹೋಗ್ಬಿಟ್ಟಿದೆ. ಅಲ್ಲಿ ಒಂದು ಮನೆ ಹತ್ರಕ್ಕೆ ಹೋಗಿದೆ, ತೋಟದ ಹತ್ರಕ್ಕೆ ಹೋಗಿದೆ, ಅಲ್ಲೂ ಕೂಡ ಯಾರಿಗೂ ಏನು ತೊಂದರೆ ಕೊಟ್ಟಿಲ್ಲ. ಮತ್ತು ಅಲ್ಲಿ ಫಾರೆಸ್ಟರ್ಗೆ ಅವ್ರು ಕಾಲ್ ಮಾಡಿ ಹೇಳ್ತಾರೆ, ಅವ್ರು ಅದರ ತಕ್ಕನಾಗಿ ಹೋಗಿ ಈಗಾಗಲೇ ಇಲ್ಲೇ ಅನಸ್ತೇಶ ಕೊಟ್ಟು ಕೊಟ್ಟು ಅದಕ್ಕೆ ಅರ್ಧ ಜೀವ ಮಾಡಾಕ್ಬಿಟ್ಟಿದ್ರು, ಅರ್ಧ ಏನು ಮುಕ್ಕಾಲು ಜೀವ ಆಗಿತ್ತು. ಅಲ್ಲಿಗೆ ಹೋಗಿ ಕೊಟ್ಟರು. ಶುಕ್ರವಾರ ಸಂಜೆ ಹೋಗಿ ಅದೇ ಥರ ಅವರು ಕೇರಳ ಫಾರೆಸ್ಟ್ನವರು ಅನಸ್ತೇಶ ಕೊಟ್ಟರು, ತಗೊಂಡ್ರು. ಕರ್ನಾಟಕ ಫಾರೆಸ್ಟ್ ನಿಮ್ಮ ಆನೆ ನೀವು ಹಿಡ್ಕೊಂಡು ಹೋಗಿ ಅಂತಂದರು. ಸರಿ ಅಂತ ಅವ್ರು ಬಂದು ಆನೆ ಹಿಡ್ಕೊಂಡು ಹೋದರು. ಬೆಳಿಗ್ಗೆ ಲಾರಿಲೇ ಅಥವಾ ಹಾಕ್ಕೊಂಡಾಗಲೇ ಅದು ಅರ್ಧ ತೀರೋಯ್ತು ಅಂತ ಹೇಳ್ತಾರೆ. ಇನ್ನು ಕೆಲವರು ಇಲ್ಲ ಬೆಳಗ್ಗೆ ತೀರೋಯ್ತು ಅಂತಾರೆ, ಬಟ್ ಇಲ್ಲ ಲಾರಿಲೇ ತೀರೋಗಿತ್ತು. ಆ ವಿಡಿಯೋನ ಹಿಂದೆ ನಾನು ಮಾಡಿದ್ದೆ, ಇದೆ ಬೇಕಾದ್ರೆ ನೋಡಿ ನೀವು. ಸರಿ, ತೀರೋಯ್ತು. ಇದಕ್ಕೆ ಕಾರಣ ಯಾರು? ಖಂಡಿತವಾಗ್ಲೂ ಇದಕ್ಕೆ ಅರಣ್ಯಾಧಿಕಾರಿಗಳೇ ಕಾರಣ ಆಗ್ತಾರೆ. ಯಾಕೆ ಗೊತ್ತಾ? ಇಲ್ಲಿಂದ ಹಿಡ್ಕೊಂಡೋಗಿ ಫಾರೆಸ್ಟ್ಗೆಲ್ಲ ಬಿಟ್ಟ ಮೇಲೆ ಅಲ್ಲಿ ಆರಾಮಾಗಿ ಕರೆಕ್ಟಾಗಿ ಅದು ಇರೋಂಥ ಜಾಗ, ಅದಕ್ಕೆ ಮೇಯುವಂಥ ಜಾಗ ಸರಿಯಾದ ಜಾಗಕ್ಕೆ ಬಿಡಬೇಕಿತ್ತು. ಸರಿಯಾದ ಟೈಮ್ ನೋಡ್ಕೊಂಡು ಕರೆಕ್ಟಾಗಿ ಅದಕ್ಕೆ ನೋಡ್ಕೋಬೇಕಿತ್ತು. ಸಿಕ್ಕಿದ್ದು ಎಲ್ಲೋ ತಗೊಂಡೋಗಿ ಬಿಟ್ಟರು, ಅದು ಇನ್ನೇನೋ ಮಾಡ್ಕೊಳ್ತು. ಅಲ್ಲಿ ತಗೊಂಡು ಅವರು ಅನಸ್ತೇಷ್ಯ, ಇವರು ಅನಸ್ತೇಷ್ಯ. ನಮಗೆ ಎಷ್ಟು ಬದುಕೋ ಹೊಕ್ಕಿದೆ, ಅದಕ್ಕೂ ಅಷ್ಟೇ ಬದುಕೋ ಹೊಕ್ಕಿದೆ ಅಂತ ಈ ಅಧಿಕಾರಿಗಳು ತಿಳ್ಕೊಬೇಕು ಫಸ್ಟು. ಇದು ತಿಳ್ಕೊಂಡಾಗಲೇ ಇಲ್ಲಿ ನ್ಯಾಯ ಸಿಗೋದು.